ಪೊಲೀಸ್ ಇಲಾಖೆ ಏನಂದರೆ ತಮ್ಮ ಸೇಫ್ಟಿ ಸೆಕ್ಯೂರಿಟಿಗೋಸ್ಕರ ನಾವಿದ್ದೀವಿ. ನಾವೇನಂದರೆ ಇವತ್ತು ಏನಂದರೆ ಮಧ್ಯರಾತ್ರಿವರೆಗೂ ನಾವು ಜೊತೆಗೇನೆ ಏನಂದರೆ ಎಲ್ಲ ರೋಡಲ್ಲಿ ಇರ್ತೀವಿ. ನಾವು ನಿಮ್ಮ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿಗೆ ನಾವಿದ್ದೀವಿ. ಸಂಭ್ರಮವಾಗಿ ಆಚರಣೆ ಮಾಡಿ ಮತ್ತು ಪೀಸ್ಫುಲ್ಲಾಗಿ ಆಚರಣೆ ಮಾಡಿ, ನಮ್ಮದು ಸಪೋರ್ಟ್ ಇದೆ.
Sir, DJ permission.
ಅದರಲ್ಲಿ ಮುಖ್ಯವಾಗಿ ಹೇಳಿರುವಂಥದ್ದು ಏನಂದರೆ ರೋಡ್ ರೇಸಿಂಗನ್ನು ಮಾಡಬಾರ್ದು ಮತ್ತು ಏನು ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು ಅನ್ನುವಂಥದ್ದು ನಾವು ಹೇಳಿದ್ವಿ. ಅದ್ರ ಬದಲಿ ನಾವು ಅದರಲ್ಲಿ ಸಜೆಷನ್ನು ಕೊಟ್ಟಿದ್ವಿ, ನೀವು ಪೂರಕವಾದಂಥ ಡ್ರೈವರ್ಗಳನ್ನ ವ್ಯವಸ್ಥೆ ಮಾಡಿಕೊಂಡು ಓಡಾಡಿ ಅಂತ. ಯಾಕಂದರೆ ಒಂದು ಅವರ ಜೀವಕ್ಕೂ ಅಪಾಯ ಆಗ್ತದೆ, ಇನ್ನೊಂದು ಏನಂದರೆ ಯಾರು ಇದರಲ್ಲಿ ಪಬ್ಲಿಕ್ ಇದ್ದಾರೆ ಅವ್ರ ಜೀವಕ್ಕೂ ಕೂಡ ಏನಂದರೆ ಇದು ಅಪಾಯ ಆಗ್ತದೆ. ಸೊ ಅದಕ್ಕೋಸ್ಕರ ಡ್ರಂಕ್ ಆ್ಯಂಡ್ ಡ್ರೈವ್ ಏನಂದರೆ ಮಾಡಬಾರ್ದು, ಕಟ್ಟುನಿಟ್ಟಾಗಿ ಆದೇಶ ಮಾಡಿದ್ವಿ. ಆ ಥರ ಕಂಡು ಬಂದರೆ ಅವ್ರ ವೆಹಿಕಲ್ನ ನಾವು ತಂದು ಸ್ಟೇಷನ್ ಇಟ್ಕೊಳ್ತೀವಿ ಮತ್ತು ಅವ್ರು ಯಾರು ರಿಲೇಟಿವ್ಸ್ ಯಾರು ಕರೆಸಿ ಅವ್ರು ಕಳಿಸ್ಕೊಡ್ತೀವಿ ನಾವು. ಮರುದಿವಸ ಅವ್ರ ಮೇಲೆ ಏನಿದೆ ಪ್ರಕರಣ, ಡ್ರಂಕ್ ಆ್ಯಂಡ್ ಡ್ರೈವ್ ಪ್ರಕರಣ ದಾಖಲಾಗಿರ್ತದೆ, ಅದನ್ನು ಅವ್ರು ಕೋರ್ಟ್ಗೆ ಹೋಗಿ ದಂಡ ಕಟ್ಟಬೇಕಾಗ್ತದೆ. ಅದೇನು ಕಾನೂನು ಪ್ರಕ್ರಿಯೆ ಇದೆ ಅದು ಮಾಡಬೇಕಾಗ್ತದೆ. ಅದಕ್ಕೆ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡೋದೇನೆಂದರೆ ಸಂಭ್ರಮ ಆಚರಣೆಯನ್ನು ಸಂಭ್ರಮವಾಗಿ ಮಾಡಿ, ಸೇಫಾಗಿ ಮಾಡಿ. ಪೊಲೀಸ್ ಇಲಾಖೆ ಏನಂದರೆ ತಮ್ಮ ಸೇಫ್ಟಿ ಸೆಕ್ಯೂರಿಟಿಗೋಸ್ಕರ ನಾವಿದ್ದೀವಿ. ನಾವೇನಂದರೆ ಇವತ್ತು ಏನಂದರೆ ಮಧ್ಯರಾತ್ರಿವರೆಗೂ ನಾವು ಜೊತೆಗೇನೆ ಏನಂದರೆ ಎಲ್ಲ ರೋಡಲ್ಲಿ ಇರ್ತೀವಿ. ನಾವು ನಿಮ್ಮ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿಗೆ ನಾವಿದ್ದೀವಿ. ಸಂಭ್ರಮವಾಗಿ ಆಚರಣೆ ಮಾಡಿ ಮತ್ತು ಪೀಸ್ಫುಲ್ಲಾಗಿ ಆಚರಣೆ ಮಾಡಿ, ನಮ್ಮದು ಸಪೋರ್ಟ್ ಇದೆ.
Sir, DJ permission.